ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್. ತುಂಬ ದಿವಸ ಆಯಿತು ನಾನು ವ್ಲಾಗ್ ಮಾಡಿದೆ, ನನಗೆ ಟೈಮ್ ಕೂಡ ಇರಲಿಲ್ಲ. ಸೊ ಕೆಲಸದವರಿದ್ದರು, ಅವರಿಗೆ ಚಹಾ ಮತ್ತು ತಿಂಡಿ ಮತ್ತು ಮಧ್ಯಾಹ್ನಕ್ಕೆ ಊಟ ಎಲ್ಲ ಕೊಡಲಿಕ್ಕಿತ್ತು. ಸೊ ಅದೆಲ್ಲ ರೆಡಿ ಆಗುವಷ್ಟರಲ್ಲಿ ಲೇಟ್ ಆಗ್ತಿತ್ತು, ವ್ಲಾಗ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಹಾಗಾಗಿ ವ್ಲಾಗ್ ಮಾಡಲಿಲ್ಲ. ಇವತ್ತು ಸ್ವಲ್ಪ ಕೆಲಸ ಎಲ್ಲ ಬೇಗ ಆಯಿತು. ಸೊ ಹಾಗಾಗಿ ನಾನು ವ್ಲಾಗ್ ಮಾಡ್ತಾ ಇದ್ದೇನೆ. ಮತ್ತು ಇನ್ನೊಂದೆಂತ, ಮೊನ್ನೆ ತುಂಬ ಜೋರು ಮಳೆ ಬಂದಿತ್ತು ಒನ್ ಡೇ ಮೊದಲು. ಆಗ ತುಂಬ ಮಾವಿನಕಾಯಿ ಗಾಳಿಗೆಲ್ಲ ತುಂಬ ಬಿದ್ದಿತ್ತು. ನಿಮಗೆ ಆ ವಿಡಿಯೋ ನಾನು ತೋರಿಸ್ತೇನೆ. ತುಂಬ ಅಂದರೆ ತುಂಬ ಜೋರು ಮಳೆ ಕೂಡ, ಗಾಳಿ ಮಳೆ ಕೂಡ ಇತ್ತು, ಅಷ್ಟೇ ಗಾಳಿ ಕೂಡ ಇತ್ತು. ಮತ್ತು ಇದು ಎಂತ ಗುಡುಗು ಮಿಂಚು ಮಿಂಚು ಲೈಟಾಗಿತ್ತು, ಒಂದೆರಡು ಗುಡುಗು ಜೋರು ಬಂದಿತ್ತು. ಮತ್ತು ಗಾಳಿ ಮಳೆ ಇತ್ತು. ಆ ಗಾಳಿ ಮಳೆಗೆ ತುಂಬ ಮಾವಿನಕಾಯಿ ಬಿದ್ದಿತ್ತು. ನಾನು ನಿಮಗೆ ತೋರಿಸಿದೆ ನೋಡಿ. ನಮಗೆ ಎಷ್ಟು ಮಾವಿನಕಾಯಿ ಸಿಕ್ಕಿದೆ ಮಳೆಗೆ, ಗಾಳಿ ಮಳೆಗೆ ಬಿದ್ದದ್ದು ನೋಡಿ. ಎಲ್ಲ ಹೊಡೆದಿದೆ, ಕೆಲವೊಂದು ಹಣ್ಣಾಗಿ ಬಿದ್ದದ್ದು ಸಿಕ್ಕಿದೆ, ಕೆಲವೊಂದು ಈ ಥರ ಹೊಡೆದು ಸಿಕ್ಕಿದೆ ಭಾಗ ಆಗಿ ನೋಡಿ. ಚಿಕ್ಕ ಚಿಕ್ಕದು, ದೊಡ್ಡದೇನಲ್ಲ. ಈ ಮರದ್ದು ದೊಡ್ಡದಾಗುವುದಿಲ್ಲ, ಇಷ್ಟೇ. ಇದಕ್ಕಿಂತ ಸ್ವಲ್ಪ ಹೌದಲ್ವ ದೊಡ್ಡದಾಗ್ತದೆ ಅಷ್ಟೇ. ಆದರೆ ತುಂಬ ಜಸ್ಟ್ ಒಂದು 5 ನಿಮಿಷ ಬಂದದಷ್ಟೇ. ಇದು ಬಿದ್ದು ಸಿಕ್ಕಿದ್ದರಲ್ಲಿ ನಮಗೆ ಒಂದು ಎರಡು ಹಣ್ಣಾಗಿ ಸಿಕ್ಕಿತ್ತು. ಅದನ್ನು ನಾವು ಕಟ್ ಮಾಡಿದ್ವಿ ನೋಡಿ, ಈ ಥರ ಇದೆ. ತುಂಬ ಸ್ವೀಟ್ ಇತ್ತು ಮಾತ್ರ. ಇದು ಸ್ವಲ್ಪ ನೋಡಿದ್ರಲ್ಲ ಯಾವ ರೀತಿ ಇತ್ತು ಗಾಳಿ ಮಳೆ ಮತ್ತು ಮಾವಿನಕಾಯಿ ಎಲ್ಲ ಬಿದ್ದದ್ದು ನೋಡಿದ್ರಲ್ಲ, ಎಲ್ಲ ಭಾಗ ಆಗಿದೆ ಬಿದ್ದು. ಕೆಲವೆಲ್ಲ ಹಣ್ಣಾದದ್ದೆಲ್ಲ ಸಿಕ್ಕಿತ್ತು, ಅದನ್ನು ನಾವು ತಿಂದ್ವಿ. ಮತ್ತು ಇವತ್ತು ಕೂಡ ನೋಡಿ, ನಿಮಗೆ ಕಾಣ್ತಾ ಇದೆಯಾ, ಮೋಡ ಆಗ್ತಾ ಇದೆ ನದಿಯ ಆ ಭಾಗದಲ್ಲಿ ನೋಡಿ. ಮೋಡ ಆಗುದಲ್ಲದೆ ಮಳೆ ಬರುವುದಿಲ್ಲ. ಮೊನ್ನೆ ಏನೋ ಒಂದು ಮಳೆ ಬಂದು ಬಿಡ್ತು. ಮತ್ತು ಹೀಗೆ ಮೋಡ ಆಗ್ತದೆ ವಿನಃ ಇದು ಮಳೆ ಬರುವುದೇ ಇಲ್ಲ. ನೋಡಿ ನದಿಯಲ್ಲಿ ನೀರು ಯಾವ ರೀತಿ ಕಾಣ್ತದೆ ಅಂತ. ತುಂಬ ನೋಡಿ, ಇದು ಜೋಳ. ಇದನ್ನು ನಾನಿವತ್ತು ಎರಡು ಮೂರು ತಂದಿದ್ದಾರೆ ಅಮ್ಮ. ಇದರಲ್ಲಿ ದೊಡ್ಡದು ನೋಡಿ. ಇವತ್ತು ನಾನು ಇದನ್ನು ಇದರ ಇದೆಲ್ಲ ತೆಗೆದು, ಸಿಪ್ಪೆ ಎಲ್ಲ ತೆಗೆದು ಅಂದರೆ ಈ ಥರ ಇದು ಸ್ವೀಟ್ Corn, ಹಾಗಾಗಿ ನಾನು ಇದನ್ನು ಬೇಯಿಸ್ತೇನೆ. ನೀರಲ್ಲಿ ಬೇಯಿಸಿ ಚೆನ್ನಾಗಿ ಆ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಮತ್ತು ಚೆನ್ನಾಗಿ ಬೆಂದ ನಂತರ ಬೇಕಾದರೆ ಪೆಪ್ಪರ್ ಸ್ವಲ್ಪ ಮತ್ತು ಮೆಣಸಿನ ಹುಡಿ ಮತ್ತು ಉಪ್ಪೆಲ್ಲ ಹಾಕಿ, ಉಪ್ಪು ಮೊದಲೇ ಹಾಕ್ತೇವಲ್ಲ ಅಷ್ಟನ್ನು ಹಾಕಿ ಇದು ತಿನ್ಬೋದು, ತುಂಬ ಒಳ್ಳೆ ಆಗ್ತದೆ. ನಾನು ಮತ್ತೆ ಮಾಡುವಾಗ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನೋಡಿ, ನಾವು ಅದರ ಇದು ಸಿಪ್ಪೆಯನ್ನೆಲ್ಲ ತೆಗಿತಾ ಇದ್ದೇವೆ. ಅದು ತುಂಬ ದಪ್ಪ ಇರ್ತದಲ್ಲ ಅದರ ಸಿಪ್ಪೆ ಎಲ್ಲ. ನೋಡಿ, ಈಗ ತೆಗೆದು ತೆಗೆದು ಸಿಕ್ಕಿತು. ತುಂಬ ಒಳ್ಳೆ ಉಂಟು Corn ಕೂಡ. ಇದು ಸ್ವೀಟ್ Corn. Sweet Corn ಆ ಥರ ಮಾಡಿ ತಿಂದ್ರೇ ಒಳ್ಳೆಯದು, ಮಕ್ಕಳಿಗೆಲ್ಲ ತುಂಬ ಹೆಲ್ದಿ ಇದು. ಆ ರೀತಿ ಮಾಡಿ ಕೊಟ್ಟರೆ ಈ ಮೆಣಸಿನ ಚಿಲ್ಲಿ ಪೌಡರ್ ಅದು ಮತ್ತು ಪೆಪ್ಪರ್ ಪೌಡರ್ ಅದೆಲ್ಲ ಹಾಕಿ ಕೊಡೋದಕ್ಕಿಂತ ಖಾಲಿ ಉಪ್ಪಿನಲ್ಲಿ ಬೇಯಿಸಿ ಕೊಟ್ಟರೆ ತುಂಬ ಒಳ್ಳೆಯದು, ಉಪ್ಪು ನೀರಿನಲ್ಲಿ. ಇದು ನೋಡಿ, ಇದನ್ನೀಗ ನಾವು ಕಟ್ ಮಾಡುವ. ನೋಡಿ, ಈ ಥರ ಕಟ್ ಮಾಡಬೇಕು, ಚಿಕ್ಕ ಚಿಕ್ಕ ಒಂದೊಂದು ಪೀಸಾಗಿ. ನೋಡಿ, ಇಷ್ಟಿಷ್ಟು ಒಂದೊಂದು ಪೀಸ್ ಒಬ್ಬೊಬ್ಬರಿಗೆ ತಿನ್ನಲಿಕ್ಕೆ ಸಿಕ್ಕಿದರೆ ಸಾಕು, ತುಂಬ ಒಳ್ಳೆಯದಾಗ್ತದೆ. ನೋಡಿ, ಮೂರನ್ನು ಕಟ್ ಮಾಡಿದೆ ನಾನು, 4 ಕಟ್ ಮಾಡಿದೆ. ನನಗೆ 5-6 ಪೀಸ್ ಸಿಕ್ಕಿದೆ ಅಷ್ಟು ದೊಡ್ಡದರಲ್ಲಿ. ನೋಡಿ, 6 ಪೀಸ್ ಸಿಕ್ಕಿತು. ಈಗ ಇದನ್ನು ನೋಡಿ, ನಾನು ಮೊದಲಿಗೆ ಇಲ್ಲಿ ಸ್ವಲ್ಪ ನೀರಿಟ್ಟಿದ್ದೇನೆ. ಈ ನೀರಿಗೆ ಈ Cornನ್ನು ಹಾಕ್ತಾ ಇದ್ದೇನೆ. ಕೆಲವರು ಅದು ಕುದಿ ಬರುವಾಗ ಹಾಕ್ತಾರೆ, ನಾನು ಮೊದಲೇ ಹಾಕಿದೆ. ಮೊದಲೇ ಹಾಕಿ ಆದಮೇಲೆ ನೋಡಿ, ಇಲ್ಲಿ ಮುಚ್ಚಳವನ್ನು ಮುಚ್ತಾ ಇದ್ದೇನೆ. ನಾನಿಲ್ಲಿ ಒಲೆಯಲ್ಲಿ ಮಾಡ್ತಾ ಇದ್ದೇನೆ. ಗ್ಯಾಸ್ ಆದರೆ ತುಂಬ ವೇಸ್ಟ್ ಆಗ್ತದೆ, ಅದಕ್ಕೋಸ್ಕರ ಅದು ತುಂಬ ಹೊತ್ತು ಬೇಯಬೇಕಲ್ಲ, ಅದಕ್ಕೋಸ್ಕರ ನಾನು ಒಲೆಯಲ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಈಗ ಕುದಿ ಬರ್ತಾ ಉಂಟು. ನೋಡಿ, ಇಷ್ಟು ಲೈಟಾಗಿ ಬೆಂದಿದೆ ಇದು, ಸ್ವಲ್ಪವೇ, ಜಾಸ್ತಿ ಏನು ಬೆಂದಿಲ್ಲ. ಉಪ್ಪು ಇನ್ನು ಇದಕ್ಕೆ ಆ್ಯಡ್ ಮಾಡಬೇಕಷ್ಟೆ, ಅದಕ್ಕಿಂತ ಮೊದಲೇ ಉಪ್ಪು ಹಾಕಬಾರ್ದು. ನೋಡಿ, ಈ ಥರ ಆಗಿದೆ ಈಗ. ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ, ನೋಡಲಿಕ್ಕೂ. ಈ ಥರ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟರೆ ತುಂಬ ಒಳ್ಳೆ. ನೋಡಿ, ಇಷ್ಟ ಆದರೆ ಆಯಿತು. ಇದನ್ನು ನೀವು ಟ್ರೈ ಮಾಡಿ ಮತ್ತು ಕಮೆಂಟಲ್ಲಿ ಹೇಗಾಗಿದೆ ಅಂತೇಳಿ ಹೇಳಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಉಂಟು ನೋಡಿ. ಚೆನ್ನಾಗಿ ಬೆಂದಿದೆ ಕೂಡ ಇದು. ಚೆನ್ನಾಗಿ ಬೆಂದರೆ ಈ ಥರ ಕಾಣ್ತದೆ.
ಇವತ್ತಿನ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನಾಳೆ ವ್ಲಾಗ್ನೊಂದಿಗೆ ಸಿಗ್ತೇನೆ. ನಾಳೆ ನಮ್ಮಲ್ಲಿ ನಾನು ಅದು ಲೆವೆಲ್ ಮಾಡಿದ ಜಾಗ ಉಂಟಲ್ಲ, ಅಲ್ಲಿ ಕ್ರಿಕೆಟ್ ಮ್ಯಾಚ್ ನಡೀತಾ ಉಂಟು ನಿನ್ನೆಯಿಂದ. ನಿನ್ನೆ, ಇವತ್ತು, ನಾಳೆ, ನಾಳೆಗೆ ಲಾಸ್ಟ್. ನಾನು ಅಲ್ಲಿಗೆ ಹೋಗಿ ನಿಮ್ಮ ಜೊತೆ ಆ ವಿಡಿಯೋವನ್ನು ಶೇರ್ ಮಾಡ್ತೇನೆ. ನಾಳೆ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.